ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ರಾಘವೇಂದ್ರ ಅಂತ ಹೇಳಿ. ನಾನು ಕನ್ನಡ ಸಹಶಿಕ್ಷಕನಾಗಿ ಹಾಗೂ ಪ್ರಾಧ್ಯಾಪಕನಾಗಿ ಸುಮಾರು ವರ್ಷಗಳು ಈ ಶಿಕ್ಷಕ ವೃತ್ತಿಯಲ್ಲಿ ಸೇವೆಯನ್ನು ನಿರ್ವಹಿಸಿಕೊಂಡು ಬಂದಿದ್ದೇನೆ. ಈಗ ಮಧುಗಿರಿ ರಸ್ತೆ ಶಿರಾಗೇಟ್ನಲ್ಲಿರುವಂತಹ ಟ್ರೂ ವ್ಯಾಲ್ಯೂ ಎದುರುಗಡೆ ಇರುವಂತಹ ಮನೆ ಏನಿದೆ, ಇಲ್ಲಿ ಹೊಸದಾಗಿ ನಾವು ಅಕ್ಷರ ಸುಧೆ ಪಾಠಶಾಲಾ ಎನ್ನುವುದಾಗಿ ಹೊಸದಾಗಿ ನಾವು ನಿರ್ಮಾಣವನ್ನು ಮಾಡಿದ್ದೇವೆ. ಇದರ ಉದ್ದೇಶ ಮಕ್ಕಳಿಗೆ ಚಿತ್ರಕಲೆ ಅಭ್ಯಾಸ, ಸಂಗೀತ ತರಬೇತಿಯನ್ನು ಕೊಡುವುದು, ನಾಟಕ ಏಕಪಾತ್ರಾಭಿನಯವನ್ನು ಹೇಳ್ಕೊಡುವಂಥದ್ದು, ಹಾಗೆಯೇ 1ನೇ ತರಗತಿಯಿಂದ 8, 9, 10ನೇ ತರಗತಿಯವರೆಗೆ ನಾವು ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂಥದ್ದು. ಮುಖ್ಯವಾಗಿ ಸ್ಪರ್ಧಾತ್ಮಕವಾಗಿ ಬೇಕಾಗುವಂತಹ ಕೆಲವೊಂದು ಕ್ರಿಯಾತ್ಮಕವಾಗಿ, ಸೃಜನಶೀಲಾತ್ಮಕವಾಗಿ ಮಕ್ಕಳಿಗೆ ಕಲಿಕೆಗೆ ಏನು ಉತ್ತೇಜನವನ್ನು ಕೊಡಬೇಕು, ಆ ರೀತಿಯಾಗಿ ಮಕ್ಕಳಿಗೆ ನಾವು ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಇದು 2 ವರ್ಷಗಳಿಂದ ನಡೀತಾ ಬಂದಿದೆ. ಇದು ಅಕ್ಷರಸುಧಾ ಪಾಠಶಾಲೆ ಇಲ್ಲಿ ಶಿರಾಗೇಟ್ನಲ್ಲಿ ಇದೆ. ಇಲ್ಲಿ ಉದ್ದೇಶ ಚಿತ್ರಕಲೆ, ಚಿತ್ರಕಲೆಯಲ್ಲಿ ಮುಖ್ಯವಾಗಿ ಕ್ರಾಫ್ಟ್ಸ್, ಡಿಸೈನ್ಸ್ ಮತ್ತು ಮಾಡಲ್ಸ್, ಥರ್ಮೋಕೋಲ್ ಕಟಿಂಗ್ಸ್, ಹಾಗೆ ಪೇಂಟಿಂಗ್ಸ್, ಪೆನ್ಸಿಲ್ ಶೇಡ್, ಹೀಗೆ ಇನ್ನಿತರವಾದಂತಹ ತರಬೇತಿ ಕಾರ್ಯಗಳನ್ನು ನಾವು ಹೇಳ್ಕೊಡ್ತಾ ಇದ್ದೇವೆ. ಇನ್ನು ಸಂಗೀತಕ್ಕೆ ಸಂಬಂಧಪಟ್ಟಂತೆ ಭಾವಗೀತೆ, ಜನಪದ ಗೀತೆ, ಭಕ್ತಿಗೀತೆ, ಶಾಸ್ತ್ರೀಯ ಸಂಗೀತ, ಲಘು ಸಂಗೀತ, ಹಾರ್ಮೋನಿಯಂ ವಾದನ ಬಗ್ಗೆ ತರಬೇತಿಯನ್ನು ಕೊಡುವಂಥದ್ದು, ಹೀಗೆ ಮಕ್ಕಳಿಗೆ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಆಗಿರ್ಬೋದು, ನಾಟಕಕ್ಕೆ ನಿರ್ದೇಶನವನ್ನು ಕೊಡುವಂಥದ್ದಾಗಿರ್ಬೋದು, ಹೀಗೆ ಸುಮಾರು ರೀತಿಯಾದ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಕೆಲವು ತರಬೇತಿಗಳನ್ನು ನಾವು ಕೊಡ್ತಾ ಬಂದಿದ್ದೇವೆ. ವೀಕ್ಷಕರೇ, ನಿಮಗೇನಾದರೂ ಇದಕ್ಕೆ ಸಂಬಂಧಪಟ್ಟಂಥ ನಿಮ್ಮ ಮಕ್ಕಳಿಗೆ ಉತ್ತೇಜನ ಕೊಡುವಂತಹ ಉದ್ದೇಶ ಇದ್ದಲ್ಲಿ, ನಿಮ್ಮ ಮಕ್ಕಳಿಗೆ ಕಲಿಸಬೇಕು ಅನ್ನುವಂಥ ಆಸಕ್ತಿ ಇದ್ದಲ್ಲಿ ನಮ್ಮ ಈ ಅಕ್ಷರ ಸುಧೆ ಪಾಠಶಾಲೆಗೆ ಬಂದು ಒಮ್ಮೆ ಸಂಪರ್ಕಿಸಿ, ಬಂದು ನಮ್ಮ ಶಿಕ್ಷಕರ ಒಂದು ತರಬೇತಿಯನ್ನು ನೋಡಿ, ಹಾಗೆ ಮಕ್ಕಳ ಅಭಿಪ್ರಾಯವನ್ನು ಕೇಳಿ ನಿಮಗಿಷ್ಟವಾದರೆ ಬಂದು ನಮ್ಮನ್ನು ಸಂಪರ್ಕಿಸಬಹುದು. ಇಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಬರ್ತಿರುವಂತಹ ನಮ್ಮ ಒಂದು ನಂಬರ್ ಏನಿದೆ, 9902356264, ಈ ದೂರವಾಣಿ ಸಂಖ್ಯೆಗೆ ನೀವು ನನ್ನನ್ನು ಸಂಪರ್ಕಿಸಬಹುದು. ಈ ಕೊನೆಯಲ್ಲಿ ನಿಮಗೆ ಇದುವರೆಗೂ ಕೂಡ ಈ ಅಕ್ಷರ ಸುಧೆ ಪಾಠಶಾಲೆಯ ಬಗ್ಗೆ ನಾನು ಎರಡು ಮಾಹಿತಿಯನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಕ್ಕಾಗಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಧನ್ಯವಾದ ವೀಕ್ಷಕರೇ, ನಮಸ್ಕಾರ.